ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವೊಂದು ಗಿಡದಲ್ಲಿ ಸೆಂಟೆಲ್ಲ ಬೆಳೆದಲ್ಲಿ ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಕಾಕಲ್ ಚಿಂತ ಮದಣ್ಣವರು ನಿಮಗೆ ಹೇಳಿದ್ದು, ಈ Rotkit ಬಳಸಿದ್ದೀರಾ, ಇದು ರಿಸಲ್ಟು ಏನು ಅನಿಸಿದೆ, ನಿಮ್ಮೊಂದು ಅನಿಸಿಕೆ ಒಂದು ಅಡ್ರೆಸ್ ಮುಖಾಂತರ ಹೇಳಿ ಸರ್.
ಹೌದು. ಹಾಂ
ನಿಮ್ಮದು ಅಡ್ರೆಸ್ ಹೇಳಿ.
ಸರ್, ನಮ್ಮೂರು ಬಂದು ಬೋಗ್ಬರ್ತೆ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹಾಂ ಸರ್. ಹಾಂ ಸರ್. ತಮ್ಮ ಹೆಸರು ತಮ್ಮ ಹೆಸರು ತಂದೆಯವ್ರ ಹೆಸರು?
ನಮ್ಮ ಹೆಸರು ದಿಲೀಪ್ ಆನಂದಪ್ಪ ಅಂತ.
ಆನಂದ
ಆನಂದಪ್ಪ ಅವರು. ಹಾಂ ಸರ್.
ನಮ್ಮದು ಚಾಮಂತಿ ಬಂದು ಶಿಲ್ಟ್ ಪ್ರಾಬ್ಲಮ್ ಜಾಸ್ತಿ ಇತ್ತು, ಗಿಡ ಜಾಸ್ತಿ ಹೋಗ್ತಿತ್ತು.
ಹಾಂ ಸರ್.
ರ್ಯಾಟ್
ಈ ಕಡೆ ನೋಡು,
ಹಾಂ ಸರ್.
ರ್ಯಾಟ್ ಬಿಟ್ಟು ರ್ಯಾಟ್ ಬಿಟ್ಟ ಮೇಲೆ ಶಿಲ್ಟ್ ಪ್ರಾಬ್ಲಮ್
ಹಾಂ ಹೇಳಿ. ಹಾಂ
ಅದು ಬಾಟ್ಲ್ ಅಟ್ಲೇ.
ಸ್ವಲ್ಪ ಕಡಿಮೆ ಆಯಿತು. ಕ್ವಾಲಿಟಿ ಶೈನಿಂಗ್ ಚೆನ್ನಾಗಿ ಬರ್ತಿದೆ, ಹೂವನೂ ಜಾಸ್ತಿ ಅಗಲ ಬರ್ತಿದೆ, ಕ್ವಾಲಿಟಿ ಶೈನಿಂಗ್ ಚೆನ್ನಾಗಿ.
ಹಾಂ ಸರ್. ಹಾಂ ಸರ್. ಅಂದರೆ ಈಗ ಇದು ಎಷ್ಟು ಗಿಡ ಇತ್ತು ಸರ್? ಇದು ಐದು ಸಾವಿರ ಗಿಡ ಇತ್ತು.
ಇದು ಐದು ಸಾವಿರ ಗಿಡ ಇದೆ.
ಇದು ಬಿಡೋಕ್ಕಿಂತ ಮುಂಚೆ ಎಷ್ಟು ಗಿಡ ಹೋಗಿತ್ತು ಸರ್?
ಗಿಡ ಹೋಗಿತ್ತು ಸರ್, ಒಂದು ಸಾವಿರ ಗಿಡ ಮಧ್ಯೆ ಹೋಗಿತ್ತು.
ಸಾವಿರ ಗಿಡ ಹೋಗಿತ್ತು.
ಹಾಂ,
ಬಟ್ ಇದು ಎಷ್ಟು ದಿವಸಕ್ಕೆ ಇದು ನಿಮಗೆ ಅದು ಅರಿವಾಯಿತು? ಏ
ಇದು ಬಿಟ್ಟು ಒಂದು ತ್ರೀ ಇಂದ ಒಂದು ವಾರ ನಾಲ್ಕೈದು ದಿನಕ್ಕೆ ಅದು ಸ್ವಲ್ಪ ಅಲ್ಲಿಗೆ ಸ್ಟಾಪ್ ಆಯಿತು. ಮತ್ತೆ ಅದು ಅಲ್ಲಿಗೆ ಸ್ಟಾಪ್ ಆಯಿತು, ಮತ್ತೆ ಮುಂದಕ್ಕೆ ಹೋಗಲಿಲ್ಲ ಅಷ್ಟೇ.
ಅದೇನು ಹೋಗಿದೆಯೋ ಅದು ನಿಂತಿದೆ. ಹಾಂ ಸರ್.
ಮತ್ತೆ ಚೆನ್ನಾಗಿ ಪ್ರಿಪೇರ್ ಆಯಿತು, ಗಿಡ ಚೆನ್ನಾಗಿ ಹೊಡೀತು.
ಅಂದರೆ ಈಗ ಇದು ಈಗ ನೀವು ಉಣಿದ್ದು ಎಷ್ಟು ದಿವಸಕ್ಕೆ ಆ ವಿಲ್ಟ್ ಪ್ರಾಬ್ಲಮ್ಮು ಇದಾಯ್ತು ಸರ್?
ಉಳಿತು ಒಂದು ಇಪ್ಪತ್ತು ದಿನಕ್ಕೆ ಸ್ವಲ್ಪ ಗಿಡ ಸ್ವಲ್ಪ ಡೆವಲಪ್ಮೆಂಟ್ ಆದ ಮೇಲೆ ಹೋಗೋಕೆ ಸ್ಟಾರ್ಟ್ ಆಯಿತು ಗಿಡ.
ಹಾಂ. ಈಗ ಈ ಪ್ರಾಡಕ್ಟ್ಗೆ ನಿಮಗೆ ಮದಣ್ಣ ಅವರು ಹೇಳಿದ್ದಿದ್ದು, ನೀವು ಹೋಗಿ ಅವ್ರನ್ನ ಕೇಳಿದ್ದ ಇಲ್ಲ ಅವರು ನಿಮಗೆ?
ಹಾಂ ಹಾಂ ಇಲ್ಲ, ನಾವು ಅದೇ ಅವರು ಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಗಿಡ ಇವಕ್ಕೆ ನಮ್ಗೆ ಬಿಟ್ಟಿದ್ದಲ್ಲಿ ಚೆನ್ನಾಗಿ ಕ್ವಾಲಿಟಿ ಬಂತು, ಗಿಡ ಹೋಗಲಿಲ್ಲ ಅಂತ ಹೇಳಿದ್ರು.
ಹಾಂ ಸರ್. ಹಾಂ ಸರ್.
ಅವ್ರ ಹತ್ರ ವಿಚಾರಿಸ್ಕೊಂಡು.
ನೀವು ಮತ್ತೆ ಈ ಪ್ರಾಡಕ್ಟು ವಿಜಯಪುರದಿಂದ ತೊಗೊಂಡು ಬಿಟ್ಟಿದ್ದೀರಾ ಸರ್.
ಹಾಂ ಹಾಂ
ಇದು ಈಗ ಐದು ಸಾವಿರ ಗಿಡದಲ್ಲಿ ಒಂದು ಸಾವಿರ ಗಿಡ ಹೋಗಿತ್ತು ಅಂತಿದ್ದೀರಾ, ಮತ್ತು ಇದು ಬಿಟ್ಟ ಮೇಲೆ ಎಷ್ಟು ಹೋಯಿತು?
ಹಾಂ ಹಾಂ ಇಲ್ಲ, ಬಿಟ್ಟಿದ ಮೇಲೆ ಇಲ್ಲ ಒಂದೊಂದು ಐವತ್ತಾರು ಒಂದು ನೂರು ಹಂಡ್ರೆಡ್ ನೂರು ನಾರು ಹೋಗಿರುತ್ತೆ ಅಷ್ಟೇ.
ನೂರು ನೂರು ನಾರು ಹೋಗಿದೆ. ಅಂದರೆ ಇದು ಬಿಟ್ಟಾದಮೇಲೆ ಮತ್ತೆ ಏನಾದರೂ ನಿಮಗೆ ಪ್ರಾಬ್ಲಮ್ ಬಂತಂದರೆ ಈ ರಾಟು ಒಂದು ಐದು ಲೀಟ್ರು ಎಂಟು ದಿವ್ಸಕ್ಕೆ ಒಂದೊಂದು ಲೀಟ್ರ್ ಬಿಟ್ಕೊಡ್ರಿ ಅಂತೇಳಿದೆ.
ಹಾಂ ಓಕೆ.
ಆ ಥರ ಏನಾದ್ರು ಬಿಟ್ಟಿದ್ರೆ ಇಲ್ಲ ಅದರಲ್ಲೇ ಕಂಟ್ರೋಲ್ ಆಗಿದೆ ಸರ್?
ಇಲ್ಲ ಇಲ್ಲ.
ಇಲ್ಲ, ಮತ್ತೆ ಇನ್ನೊಂದು ಸತಿ ಒಂದೊಂದು ಫೈವ್
ಇನ್ನೊಂದು ಸತಿ
ಹಾಂ ಹಾಂ
ಲೀಟ್ರು ಫೈವ್ ಲೀಟ್ರ್ ಬಿಟ್ಟಿದ್ರು ಅಷ್ಟೇ, ಮತ್ತೇನು ಗಿಡ ಬಿಡಲಿಲ್ಲ.
ಬಿಟ್ಟಿದ್ದೀರ. ಹಾಂ, ಈಗ ಯಾಕಂದರೆ ನಿಮಗೆ ಈಗ ಈ ಭಾಗದಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆಗಳಾಗಿದೆ, ಬಟ್
ಹಾಂ
ಹಾಂ ಹಾಂ
ಆ ಒಂದು ಇದ್ರಲ್ಲಿ ಕೂಡ ನಿಮ್ಮದು ಕ್ವಾಲಿಟಿನೂ ಚೆನ್ನಾಗಿದೆ.
ಹೌದೌದು.
ಈ ಕರ್ಜಲ್ಲಿ ಕಪ್ಪು ಚುಕ್ಕೆ ರೋಗನೂ ಕೂಡ
ಹಾಂ ಕಪ್ಚುಪ್.
ಹಾಂ ಹಾಂ ಹಾಂ
ಕಂಟ್ರೋಲಲ್ಲಿದೆ. ಬಟ್ ಈಗ ಈ ಒಂದು ಪ್ರಾಡಕ್ಟ್ ಬಳಸಿದ್ರಲ್ವಾ, ಕಡೆಯದಾಗಿ ರೈತರಿಗೆ ಈ ಕಂಪ್ನಿ ಪ್ರಾಡಕ್ಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ
ಸರ್, ಇದು ಅನುಕೂಲನೇ ಸರ್,
ಕಂಪ್ನಿ ಪ್ರಾಡಕ್ಟ್
ಹಾಂ ಸರ್.
ರೈತರಿಗೆ ಇದು ಅನುಕೂಲನೇ. ಹ್ಞೂ ಹಾಂ, ಯಾಕಂದರೆ ನಾವು ನೋಡಿದ್ದೀವಿ, ಹಾಂ, ನಮ್ಮೂರ ಕಡೆಯೇ ಎಲ್ಲೇ ಎಷ್ಟೋ ತೋಟಗಳೆಲ್ಲ ಹೊರ್ಟೋಗಿದ್ದಾವೆ.
ಯಾಕಂದರೆ ಸೆಂಟೆಲ್ಲ ಅಂದ್ರೇ ತುಂಬ ಭಯ ಇದೆ, ಯಾರು ಕೂಡ ಭಯ. ಹಾಂ ಸರ್. ಹಾಂ ಸರ್.
ಏನೋ ನಾವು ಅದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದಕ್ಕೆ ನಮ್ಗೆ ಸ್ವಲ್ಪ ಉಳಿತಾಯ ಆಯಿತು.
ರಾಟ್ ಕಿಟ್ಟು. ಹಾಂ ಸರ್.
ಹ್ಞೂ
ಅಂದರೆ ಕೆಮಿಕಲ್ ಇಲ್ಲ, ಇದು ಚೆನ್ನಾಗಿರುತ್ತೆ. ಕೆಮಿಕಲ್ಲು ಅಂತ ಪ್ರಾಬ್ಲಮ್ ಏನಾಗಲ್ಲ.
ಹಾಂ, ಸೂಪರ್ ಸರ್. ಹಾಂ, ಅಂದರೆ ಭೂಮಿಗೂ ಕೂಡ ಫಲವತ್ತತೆನ ಹೆಚ್ಚಿಸ್ಕೊಡುತ್ತೆ.
ಹಾಂ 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 ಹೌದು.
ಮತ್ತು ನಿಮಗೂ ಕೂಡ ಏನಾಗುತ್ತೆ ಅಂದರೆ ಈಗ ಔಷಧಿ ಕೊಡೋವಾಗ
ಹಾಂ,
ಹಾಂ
ಸ್ವಲ್ಪ ಸೈಡ್ ಎಫೆಕ್ಟ್ ಆಗಿ ಏನೂ ಇದಾಗಲ್ಲ,
ಹಾಂ
ಇಲ್ಲ ಇಲ್ಲ ಇಲ್ಲ,
ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ.
ಅಂಥ ಸ್ಮೆಲ್ ಓವರ್ ಸ್ಮೆಲ್ ಏನು ಬರೋಲ್ಲ, ಒಂಥರ ಮಾಮೂಲಿ ಇದರ ಸ್ಮೆಲ್ ಬಂದಂಗೆ ಬರುತ್ತದೆ.
ಹಾಂ ಸರ್, ಈಗ ಒಂದು ಈ ಒಂದು ಪ್ರಾಡಕ್ಟಿಂದ ನಿಮಗೆ ರಿಸಲ್ಟ್ಸ್ ಸಿಕ್ಕಿದೆ.
ಹಾಂ
ಈಗ ನಾನು ಈ ಒಂದು ವಿಡಿಯೋನ ಶೇರ್ ಮಾಡಿಕೊಂಡ್ರೆ ನಿಮಗೆ ಏನು ಅಭ್ಯಂತರ ಇಲ್ಲಲ್ವ
ಹಾಂ ಇಲ್ಲ ಸರ್, ಆ ಥರ ಏನಿಲ್ಲ.
ಏನಿಲ್ಲ, ಮಾಡ್ಕೊಳ್ಳಿ
ಸರ್? ಫೈನಲಾಗಿ ತಮ್ಮ ಅಡ್ರೆಸ್ ಹೇಳಿ ಸರ್ ಮತ್ತೆ.
ನಮ್ಮೂರು ಬಂದು ಬೊಗ್ಬರ್ತಿ, ಮಂಡಿಕಲ್ ಹೋಬಳಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ.
ಹಾಂ ಸರ್. ಓಕೆ. ಪೆರೇಸಂದ್ರ ಭಾಗ, ಅದು ಪೆರೇಸಂದ್ರ ಸಪ್ರೇಟಾ?
ಹಾಂ,
ಹಾಂ, ಪೆರೇಸಂದ್ರ ಸರ್, ನಮಗೂ ಮಂಡಿಕಲ್ ಹೋಬಳಿ.
Mandikal hobli,
ಹಾಂ
ಹೋಬ್ಳಿ.
Mandikal hobli. Okay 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 thank you sir.
ಹಾಂ.